Hi friends, welcome back to my channel. ಸ್ನೇಹಿತರೆ, ನಾನು ಅಕ್ಕಿ ಚೀಲದಲ್ಲಿ ಒಂದು ಬಟ್ಟೆಯನ್ನು ಹಾಕಿಟ್ಟಿದ್ದೆ. ನೋಡಿ, ಹುಳುಗಳು ಹೇಗೆ ಸರಸರ ಅಂತ ಹೋಗ್ತಾ ಇದೆ. ನೋಡಿ, ಚೀಲದ ಮೇಲೆಲ್ಲ ಹುಳುಗಳು ಬರ್ತಾ ಇವೆ, ಹಾಗೆ ಕೆಳಗಡೆಯೂ ಸಹ ಹುಳುಗಳೆಲ್ಲ ಹೋಗ್ತಾ ಇವೆ. ನೋಡಿ, ಈ ಮ್ಯಾಜಿಕ್ ಹೇಗಾಗಿರೋದು ಅಂತ ನಿಮಗೂ ಗೊತ್ತಾಗಬೇಕಾ? ಬಟ್ಟೆಯಲ್ಲಿ ಏನು ಹಾಕಿಟ್ಟೆ ಅಂತ ತಿಳ್ಕೊಳ್ಳೋಕ್ಕೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಗೊತ್ತಾಗತ್ತೆ. ಅಕ್ಕಿ ಸ್ವಲ್ಪ ಹಳೇದಾದಾಗ ಹುಳ ಆಗುತ್ತೆ. ಸ್ಪೆಷಲಿ ರೇಷನ್ ಅಕ್ಕಿಗೆ ಮೂಟೆಗಟ್ಟಲೆ ನಾವು ಒಟ್ಟಿಗೆನೆ ಬಿಚ್ಚದೇನೆ ಹಾಗೆ ಇಟ್ಟಾಗ ಹುಳ ಆಗ್ತಾ ಇರುತ್ತೆ. ಒಂದೆರಡು ಹುಳ ಇದ್ದರೂ ಕೂಡ ಅದು ರಾಶಿ ರಾಶಿ ಹುಳ ಆಗೋಗುತ್ತೆ. ಹಾಗೆ ಅಕ್ಕಿಯನ್ನೆಲ್ಲ ದಾಸ್ತಾನು ಮಾಡ್ತಾರಲ್ವ, ಗೋಡಾಣುಗಳಲ್ಲಿ ಹುಳ ಇದ್ದಾಗ ಆ ಹುಳ ಎಲ್ಲ ಅಕ್ಕಿಗೂ ಕೂಡ ಬಂದಿರುತ್ತೆ. ಒಂದೆರಡು ಹುಳ ಇದ್ದರೂ ಕೂಡ ರಾಶಿ ರಾಶಿ ಹುಳ ಆಗ್ತಾ ಹೋಗುತ್ತೆ, ಚೀಲದಲ್ಲೇ ಹುಳಗಳು ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾವು ಆಗಾಗ ಅದನ್ನು ಬಿಚ್ಚಿ ನೋಡಬೇಕಾಗತ್ತೆ, ಅಥವಾ ಅದರಲ್ಲಿ ನಾವು ಉಪ್ಪು ಹಾಕಿಡ್ಬೋದು. ಆಗಿರುವಂಥ ಹುಳಗಳನ್ನು ಹೇಗೆ ಹೊರಗಡೆ ಹಾಕೋದು ಅಂತ ನೋಡೋಣ. ಇವಾಗ ಒಂದು ಬಟ್ಟೆ ತಗೊಳ್ಳಿ, ತೆಳುವಾಗಿರಬೇಕು ಬಟ್ಟೆ. ಅದರಲ್ಲಿ ಒಂದು ಚಮಚದಷ್ಟು ಲವಂಗವನ್ನು ಹಾಕ್ಕೊಳ್ಳಿ, ಹಾಗೆ ಒಂದು ಚಮಚದಷ್ಟು ಹಿಂಗನ್ನು ಹಾಕ್ಕೊಳ್ಳಿ. ಹಿಂಗೆ ಹಾಕಿಬಿಟ್ಟು ಅದನ್ನು ಕಟ್ಟಿ ಈ ಅಕ್ಕಿಯ ಚೀಲದಲ್ಲಿ ಇಟ್ಬಿಡಿ. ಈ ಚೀಲದಲ್ಲಿ ಇಟ್ಬಿಟ್ಟು ನೀವು ಚೀಲವನ್ನು ಹೊರಗಡೆ ಇಡಬೇಕಾಗತ್ತೆ. ನೆರಳಿನಲ್ಲಾದರೂ ಇಡ್ಬೋದು ಅಥವಾ ಬಿಸಿಲಿನಲ್ಲಾದರೂ ಇಡ್ಬೋದು, ಅಥವಾ ನೀವು ಗಾಳಿಗೆ ಹರಡ್ಬೋದು. ಹರಡಿದಾಗ ಬೇಗ ಹುಳುಗಳೆಲ್ಲ ಹೋಗುತ್ತೆ. ಹಾಗೆ ಚೀಲದಲ್ಲೇ ಇಡೋದಾದರೆ ಈ ಬಟ್ಟೆಯನ್ನು ಅದರಲ್ಲಿ ಹಾಕಿಬಿಟ್ಟು ಸ್ವಲ್ಪ ನೆರಳಿಗೆ ಅಥವಾ ಬಿಸಿಲಿಗೆ ಇಟ್ಟರೆ ಸಾಕು. ಸೊ ಪೂರ್ತಿ ದಿನ ನೀವು ಇಟ್ಟಾಗ ಜಾಸ್ತಿ ಹುಳ ಆದರೆ ಅದು ಕೂಡ ಹೋಗುತ್ತೆ. ಎಷ್ಟೊಂದು ಹುಳ ಇತ್ತು, ಎಲ್ಲ ಕ್ಲಿಯರ್ ಆಗಿದೆ. ಒಂದೆರಡು ಹುಳ ಇರ್ಬೋದು. ಸೊ ಇದನ್ನು ನಾನು ಮತ್ತೆ ಮಾರನೇ ದಿನ ಇಡ್ತಾ ಇದ್ದೀನಿ. ಸೊ ಮಾರನೇ ದಿನ ಹರಡಿದಾಗ ಸಂಪೂರ್ಣವಾಗಿ ಇದರಲ್ಲಿರುವಂಥ ಹುಳ ಎಲ್ಲ ಹೋಗುತ್ತೆ. ಸೊ ಇವತ್ತಿನ ಈ ಟಿಪ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.